ವೀಕ್ಷಕರೇ, ಆನಂದ್ ಸಿಂಗ್ ಆರ್ಮಿ ಟೀಮ್ ಇರ್ತಕ್ಕಂಥದ್ದು ಈಗ ಉಕ್ಕುಡಿಕೇರಿಯ ಗರಡಿ ಮನೆಯ ಹೊರಭಾಗದಲ್ಲಿ. ಉಕ್ಕುಡಿಕೇರಿಗೆ ಇವತ್ತು ನಮ್ಮ ಆನಂದ್ ಸಿಂಗ್ ಟೀಮ್ ಬಂದಿರತಕ್ಕಂಥದ್ದು. ಆನಂದ್ ಸಿಂಗ್ ಆರ್ಮಿ ಟೀಮ್ ಇಲ್ಲಿರ್ತಕ್ಕಂಥ ಉಕ್ಕುಡಿಕೇರಿಯ ಯಜಮಾನರು ಮತ್ತು ಇಲ್ಲಿರ್ತಕ್ಕಂಥ ಅನೇಕ ಯುವ ಮುಖಂಡರ ಜೊತೆ ವಿಜಯನಗರ ಹೊಸಪೇಟೆ ದೇವಾಲಯಗಳಲ್ಲಿ ಆನಂದ ಈ ಒಂದು ವಿಚಾರವಾಗಿ ಆನಂದ್ ಸಿಂಗ್ರವರು ಉಕ್ಕುಡಿಕೇರಿಯ ಒಂದು ಭಾಗಕ್ಕೆ ನೀಡ್ತಕ್ಕಂಥ ಕೊಡುಗೆಗಳ ಬಗ್ಗೆ ಮಾತಾಡಲಿಕ್ಕೆ ಬಂದಿರತಕ್ಕಂಥದ್ದು. ನಮ್ಮ ಜೊತೆ ಮಾತಾಡಲಿಕ್ಕೆ ಉಕ್ಕುಡಿಕೇರಿಯ ಅನೇಕ ದೈವದ ಯಜಮಾನರುಗಳು, ಅದ್ರ ಜೊತೆಗೆ ಯುವಕರು ಕೂಡ ಇದ್ದಾರೆ. ಅವ್ರು ಏನೆಲ್ಲ ವಿಷಯಗಳನ್ನ ನಮ್ಮ ಜೊತೆಗೆ ಹಂಚ್ಕೊಳ್ತಾರೆ ಅನ್ನೋದನ್ನ ಅವರಿಂದನೇ ಕೇಳಿ ತಿಳಿಯೋಣ ಬನ್ನಿ. ಅಣ್ಣ ನಮಸ್ತೆ ಅಣ್ಣ, ಎಲ್ಲ ಯಜಮಾನರಿಗೆ.
ಸರ್.
ಇವತ್ತು ಆನಂದ್ ಸಿಂಗ್ ಆರ್ಮಿ ಅಂತಕ್ಕಂಥ ಒಂದು ಟೀಮ್, ಆನಂದ್ ಸಿಂಗ್ ಅಭಿಮಾನಿಗಳು ಸೇರಿ ಮಾಡ್ಕೊಂಡಿರ್ತಕ್ಕಂಥ ಒಂದು ಟೀಮ್. ಅಕ್ಟೋಬರ್ 3ಕ್ಕೆ ಆನಂದ್ ಸಿಂಗ್ ರವರ ಒಂದು ಬರ್ತ್ಡೇ ಇದೆ. ಆ ಹಿನ್ನೆಲೆಯಲ್ಲಿ ನಾವೊಂದು ಕಾರ್ಯಕ್ರಮ ಮಾಡ್ಕೊಂಡ್ವಿ. ಆ ಕಾರ್ಯಕ್ರಮಕ್ಕೆ ನಾವು ಕೊಟ್ಟಿರ್ತಕ್ಕಂಥ ಹೆಸರು ವಿಜಯನಗರ ಹೊಸಪೇಟೆಯ ದೇವಾಲಯಗಳಲ್ಲಿ ಆನಂದ ಅಂತಕ್ಕಂಥ. ಅಂದರೆ ಆನಂದ್ ಸಿಂಗ್ರವರು ತಾವು ಸಚಿವರು ಶಾಸಕರಾಗಿದ್ದಾಗ ಕೂಡ, ಅದ್ರ ಹಿಂದೆ ಸಮಾಜ ಸೇವಕರಾಗಿದ್ದಾಗ ತಮ್ಮ ಸ್ವಂತ ಅನುದಾನದಲ್ಲಿ, ಅಂದರೆ ತಮ್ಮ ಸ್ವಂತ ದೇಣಿಗೆ ರೂಪದಲ್ಲಿ ಅನೇಕ ದೇವಸ್ಥಾನಗಳನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ. ಆ ಜೊತೆಗೆ ಅನೇಕ ಮಸೀದಿಗಳಿಗೆ ದಾನವನ್ನು ಕೊಟ್ಟಿದ್ದಾರೆ, ಚರ್ಚ್ಗಳ ನಿರ್ಮಾಣಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಈ ಎಲ್ಲ
ಇವತ್ತು ನೀವೊಂದು ಮಾತು ಹೇಳಿದ್ರಿ, ಆ ದೇಗುಲಗಳಲ್ಲಿ ಆನಂದ ಅಂತೇಳಿ ನೀವು ಭಾಳ ಚೆನ್ನಾಗಿ ಟೈಟಲ್ ಕೊಟ್ಟಿರಿ. ಯಾಕಂದರೆ ಆಡು ಮುಟ್ಟದ ಸೊಪ್ಪಿಲ್ಲ, ಆನಂದ್ ಸಿಂಗ್ ಅವರ ಅಭಿವೃದ್ಧಿ ಪಡಿಸ್ತಾ ಇರೋಂಥ ದೇವಸ್ಥಾನಗಳಿಲ್ಲ ನಮ್ಮ ವಿಜಯನಗರ ಕ್ಷೇತ್ರದಲ್ಲಿ. ಯಾಕಂದರೆ ಅವರು ಪ್ರತಿಯೊಂದು ದೇವಸ್ಥಾನ ಈಗ ವಿಜಯನಗರ ಕಾಲದಲ್ಲಿ ಹೇಳ್ತಾ ಇದ್ರು, ಕೆರೆಗಳಂ ಕಟ್ಟಿಸು ಬಾವಿಗಳಂ ತೋಡಿಸು ಅಂತೇಳಿ. ಅಂದರೆ ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಅವರು ದೇವಾಲಯಗಳು ಅಭಿವೃದ್ಧಿ ಆಗಬೇಕು, ಅಲ್ಲಿ ಭಕ್ತಿ ನೆಲೆತ್ರೆ ನಮ್ಮ ಸಮಾಜದಲ್ಲಿ ಅಭಿವೃದ್ಧಿ ಆಗುತ್ತೆ ಅಂತಕ್ಕಂಥ ಒಂದು ದೇವಾಲಯಗಳಲ್ಲಿ ಕೊಡುಗೆ ಭಾಳ ಅಪಾರ ಕೊಡುಗೆ ಅವ್ರದ್ದು. ಆಮೇಲೆ ಇದೊಂದಲ್ಲ, ನಾನು ಇನ್ನೊಂದು ಹೇಳ್ಬೇಕಾದ್ರೆ ಈಗ ಮಗಾನೆಗಳಲ್ಲಿ ಇವತ್ತು ಆನಂದ್ ಸಿಂಗ್ ಅವರ ಹುಟ್ಟಿದಬ್ಬದ ಒಂದು ವಿಶೇಷತೆ ನಾವು ನೋಡಿದಂಗೆ, ನಾವು ಸಂಘಟನೆಯಿಂದ ಬಂದಿರೋದ್ರಿಂದ ಅಕ್ಟೋಬರ್ 2ನೇ ತಾರೀಕು ಆನಂದ್ ಇದು ಇವರ ಮಹಾತ್ಮ ಗಾಂಧಿಯವರ ಹುಟ್ಟಿದ ದಿನಾಚರಣೆ, ಅಕ್ಟೋಬರ್ 3 ಆನಂದ್ ಸಿಂಗ್ ಅವರದು. ಅಂದ್ರೆ ನಾವೇನಾದ್ರೂ ಒಂದು ಬೇಡಿಕೆ ಇಟ್ಕೊಂಡು ಹೋರಾಟಕ್ಕೆ ಹೋದ್ರೆ ಅಕ್ಟೋಬರ್ 2ನೇ ತಾರೀಕಿಗೆ ಅವರು ಅದನ್ನ ವಿರುದ್ಧ ಅಂತ ಅನ್ಕಂತಿದ್ದಿಲ್ಲ. ಏ ಇಲ್ಲ ಇದು ಹೌದಾ, ಇದು ನನಗೆ ಗಮನಕ್ಕೆ ಬಂದಿದ್ದಿಲ್ಲ, ಓ ಇದನ್ನ ನಾವು ಮಾಡ್ಬೋದಾ ಅಂತ ಕೇಳಿ ಅದನ್ನ ಅವರೇ ಆಗ್ಲೇ ಕೂಡಲೇ ಅದನ್ನ ಕೈಗೊತ್ಕೊಂಡು ಕೆಲಸ ಮಾಡ್ತಿದ್ರು. ಅಂದ್ರೆ ದ್ವೇಷ ಅಂತಕ್ಕದ್ದು ನಮ್ಮ ವಿರುದ್ಧ ಬಂದು ಹೋರಾಟ ಮಾಡಿದ್ರು ಏ ಇಲ್ಲ ಇದು ಯಾಕಂದ್ರೆ ಅವರು ಅಭಿವೃದ್ಧಿಗೆ ಒತ್ತು ಕೊಡ್ತಾ ಇದ್ರು, ಎಲ್ಲಾ ಸಮಾಜಕ್ಕೂ ಎಲ್ಲಾ ಜಾತಿ ಜನರಿಗೂ ಅಭಿವೃದ್ಧಿ ಕೊಡ್ತಾ ಇದ್ರು. ಆಮೇಲೆ ನಾಯಕ ಸಮಾಜದ ಮೇಲೆ ಅವ್ರಿಗೆ ವಿಶೇಷ ಪ್ರೀತಿ. ಯಾಕಂದ್ರೆ ನಾನು ನೋಡಿದಾಗೆ ನಮ್ಮ ಹಳೆ ನಮ್ಮ ಪುಣ್ಯಾನಂದಪುರಿ ಸ್ವಾಮಿಗಳಿದ್ದಾಗ ತುಲಾಭಾರ, ರಜತ ತುಲಾಭಾರ ಮಾಡಿಸಿ ಅವತ್ತಿನ ದಿನ ರಾಜ್ಯ ಮಟ್ಟದ ಸಮಾವೇಶವನ್ನು ಮಾಡಿ ಹೊಸಪೇಟೆಯಲ್ಲಿ ಅಂದ್ರೆ ಇಡೀ ರಾಜ್ಯ ತಿರುಗಿ ನೋಡುವಂತೆ ಮಾಡಿದ್ದು ಆನಂದ್ ಸಿಂಗ್ ಸರ್. ಅವತ್ತಿನ ದಿನ ಇಡೀ ಹೊಸಪೇಟೆಯನ್ನು ರಾಜ್ಯ ಇರ್ತಕ್ಕಂಥ ಮೂಲೆ ಮೂಲೆ ಇರ್ತಕ್ಕಂಥ ಎಲ್ಲಾ ನಾಯಕ ಸಮಾಜದ ಲೀಡರ್ಗಳು ರಾಜ್ಯದ ಜನತೆಯನ್ನು ತಿರುಗಿ ನೋಡಂತ ಕೆಲಸ ಅವತ್ತು ಆನಂದ್ ಸಿಂಗ್ ಸರ್ ಮಾಡಿದ್ರು. ನಮ್ಮ ಕೇರಿಯ ಭಾಗಕ್ಕಾದ್ರೂ ಇವತ್ತು 1.5 ಕೋಟಿ ರೂಪಾಯಿ ಅನುದಾನ ತಂದು, ನಮ್ಮ ನೆನಪಿನಲ್ಲಿ ಅಂತ ದೊಡ್ಡ ಮೊತ್ತದ ಅನುದಾನ ತಂದಿರೋದು ನೋಡಿಲ್ಲ. 1.5 ಕೋಟಿ ರೂಪಾಯಿ ಅನುದಾನ ತಂದು ಗರಡಿ ಮನೆ ಮಾಡಬೇಕು ಅಂತೆಲ್ಲ ಒಂದು ಸಂಕಲ್ಪ ತೊಟ್ಟಿದ್ರು. ನಮಗಿಂತ ಅವರಿಗೆ ಬಹಳ ಒತ್ತಾಸಿತ್ತು. ನಾವೇನು ಹೇಳಿದ್ವಿ, ಗರಡಿ ಮನೆ ಸ್ವಲ್ಪ ಶಿಥಿಲಾವಸ್ಥೆಯಲ್ಲಿದೆ, ಸರಳವಾಗಿ ಏನಾದರೂ ಒಂದು ಮಾಡೋಕ್ಕಾಗುತ್ತೆ ಅಂತಂದ್ರೆ, ಏ ಇಲ್ಲ ಇಲ್ಲ, ಈ ಗರಡಿ ಮನೆ ನನ್ನ ಕನಸು, ಈ ಗರಡಿ ಮನೆ ಯಾಕಂದ್ರೆ ಇದು ಆ ರಸ್ತೆಯ ಎಲ್ಲ ರಸ್ತೆಗೆ ಕೂಡಿಕೊಂಡು ಮಧ್ಯದಲ್ಲಿ ಇರೋದ್ರಿಂದ ಇದನ್ನ ಅರಮನೆ ತರ ನಾನು ಮಾಡ್ತೀನಿ ಅಂತೇಳಿ ಅವ್ರು ಕನಸು ಕಂಡಿದ್ರು. ಅದೇ ರೀತಿಯಾಗಿ ಒಂದು ಅರಮನೆ ತರನೇ ಮಾಡಿದ್ದಾರೆ. ಒಂದು 150-200 ವರ್ಷ ಆದ್ರೂ ಈ ಗರಡಿ ಮನೆ ಬಗ್ಗಲ್ಲ ಅಂತ ಒಂದು ಗಟ್ಟಿಯಾಗಿ ಈ ಗರಡಿ ಮನೆಯನ್ನು ನಿರ್ಮಾಣ ಮಾಡಿದ್ದಾರೆ. ಆಮೇಲೆ ಬಹಳ ಜನ ಅವ್ರಿಗೆ ಕೇಳ್ತಿದ್ರಂತೆ, ಯಾಕೆ ನೀವೇನು ಕುಸ್ತಿ ಆಡ್ತೀರೇನೋ, ಯಾಕೆ ಗರಡಿ ಮನೆ ಮೇಲೆ ಅಷ್ಟು ಪ್ರೀತಿ ಅಂತಂದೇಳಿ. ಇಲ್ಲ, ಅವರಿಗೆ ಇಲ್ಲಿನ ಕಲ್ಚರ್ ಅಂದ್ರೆ ಈ ಸಂಸ್ಕೃತಿಗಳ ಬಗ್ಗೆ ಅವ್ರಿಗೆ ಬಹಳ ಅಪಾರ ಒಂದು ಪ್ರೀತಿ. ಇಲ್ಲ, ನಾನು ಗರಡಿ ಮನೆ ಮಾಡ್ಲೇಬೇಕಂತೇಳಿ ಹೋರಾಟ ಮಾಡಿ ಈ ಗರಡಿ ಮನೆ ಹೇಗೆ ಅಭಿವೃದ್ಧಿ ಅಂತಂದ್ರು. ಈ ಜಿಲ್ಲೆ ವಿಚಾರ ಇರ್ಬೋದು, ಜಿಲ್ಲೆ ಆದ್ರೂ ಇವತ್ತು ಸಾಮಾನ್ಯ ಇವತ್ತು ಒಂದು ಜಿಲ್ಲೆ ತರಬೇಕಂದ್ರೆ ಒಂದು ಜೀವನ ಬೇಕಾಗುತ್ತೆ. ಒಬ್ಬ ಅಷ್ಟು ಅಸಾಮಾನ್ಯವಾದಂಥ ಕೆಲಸ ಇದನ್ನ ಆ ಒಂದು ಜಿಲ್ಲೆ ಅಂತಂದ್ರು. ಆ ಜಿಲ್ಲೆಯಿಂದ ಇವತ್ತು ಅನೇಕ ಆಫೀಸ್ಗಳು ಬಂದವು. ನಮಗೆ ಇವತ್ತು DC ಸಾಹೇಬ್ರನ್ನ ಕಾಣ್ಬೇಕಂದ್ರೆ 5-10 ನಿಮಿಷದಲ್ಲಿ ನಾವು DC ಸಾಹೇಬ್ರನ್ನ ಕಾಣ್ತೀವಿ, SP ಸಾಹೇಬ್ರನ್ನ ಕಾಣ್ಬೇಕಂದ್ರೆ 10 ನಿಮಿಷದಲ್ಲಿ ಕಾಣ್ತೀವಿ. ಪ್ರತಿಯೊಂದು ಇಲಾಖೆ ಇಲ್ಲೇ ಬಂದಿರೋದ್ರಿಂದ ನಮಗೆ ಕೆಲಸ ಕಾರ್ಯಗಳು ಆಗ್ಲಿಕ್ಕೆ ಭಾಳ ಅನುಕೂಲ ಆಗತ್ತೆ. ನಾವು ಬಳ್ಳಾರಿಗೆ ಹೋಗ್ಬೇಕಾಗಿತ್ತು, ಒಂದೊಂದು ದಿನ ಬಳ್ಳಾರಿಗೆ ಹೋಗಿದ್ರೆ ಅಲ್ಲಿ DC ಸಾಹೇಬ್ರು ಇರ್ತಾರಲ್ಲ ಅಂತ ಗೊತ್ತಿಲ್ಲ, ಅಂಥ ದಿನಗಳು ಆಗಿದ್ವು. ಇವತ್ತು 10 ನಿಮಿಷದಲ್ಲಿ ನಮಗೆ DC ಸಾಹೇಬ್ರು ಇದ್ರಲ್ಲ ಅಂತ ಗೊತ್ತಾಗುತ್ತೆ. ಅನೇಕ ಇಲಾಖೆಗಳು ನಾವು ಇಲ್ಲಿ ಬಂದವು. ಆಮೇಲೆ ನಮ್ಮ ಉಕ್ಕಡಿಕೇರಿಯಲ್ಲಿ ಹುಲಿಗೆಮ್ಮ ಗುಡಿಗೂ ಅವರು ವಿಶೇಷ ಅನುದಾನವನ್ನು ಕೊಟ್ಟು ಆ ಗುಡಿನೂ ಸಹ ಅವರು ನಿರ್ಮಾಣ ಮಾಡಿಕೊಟ್ರು 2013ರಲ್ಲಿ. ಆಮೇಲೆ ಪ್ರತಿ ಕೇರಿಯಲ್ಲಿ ಕೊಡಂತೆ ನಮ್ಮ ಕೇರಿಗೂ 9 kgಯನ್ನು ಬೆಳ್ಳಿ ಕೊಟ್ಟರು. ಆ ಬೆಳ್ಳಿ ಏನು ಮಾಡಬೇಕು ಅಂತೇಳಿ ಎಲ್ಲ ಯಜಮಾನರ ಮುಖಾಂತರ ಕೇಳಿದಾಗ ಅವ್ರು ಹೇಳಿದ್ರು, ಇಲ್ಲ ಈ ಪಲ್ಲಕ್ಕಿ ಪ್ರತಿ ವರ್ಷ ಬನ್ನಿ ಮನೆಗೆ ಪಲ್ಲಕ್ಕಿ ಹೋಗ್ತಾವ, ಆ ಪಲ್ಲಕ್ಕಿಗೆ ಬೆಳ್ಳಿದ್ ಮಾಡಿಸಿದ್ರೆ ಆ ಪಲ್ಲಕ್ಕಿ ಹೋಗ್ಬೇಕಾದ್ರೆ ಆ ತಾಯಿ ರಜತ ಆ ಪಲ್ಲಕ್ಕಿಯಲ್ಲಿ ಹೋದ್ರೆ ಭಾಳ ಚೆನ್ನಾಗಿರುತ್ತಲ್ಲ ಅಂತೇಳಿ ಅವರು ಕನಸನ್ನು ಹೇಳಿದಾಗ ನಮ್ಮ ಎಲ್ಲ ಯಜಮಾನರು ಒಪ್ಕೊಂಡು ಹೌದು ಅಂತೇಳಿ ಎಲ್ಲಾ ಕೇರಿ ಯಜಮಾನರು ಒಪ್ಕೊಂಡಾಗ ಆ ಹೋಗಿ ನೋಡೋದೇ ಒಂದು ಭಾಗ್ಯ. ಎಲ್ಲ ಪಲ್ಲಕ್ಕಿ ಬೆಳ್ಳಿ ಪಲ್ಲಕ್ಕಿ ಹೋಗಿ ಅಲ್ಲಿ ಬನ್ನಿ ಮಡೆಯುವಂಥ ಕಾರ್ಯಕ್ರಮದಲ್ಲಿ ಅಲ್ಲೆಲ್ಲ ಕುಡ್ತೇವಲ್ಲ, ಅವಾಗ ಅದು ಅವ್ರು ಆನಂದ್ ಸಿಂಗ್ ಅವರ ಕೊಡುಗೆ ಅದು ಭಾಳ ದೊಡ್ಡ ಮಟ್ಟದಿದೆ. ಆಮೇಲೆ ಪಲ್ಯ ಇಲ್ಲಿ ನಮ್ಮ ಕೇರಿಯಲ್ಲಿ ಇಡೀ ಕ್ಷೇತ್ರ ಮಾತಾಡ್ಲಿಕ್ಕೆ ಸುಮಾರು ಜನ ಇದ್ದಾರೆ. ಆದ್ರೆ ನಾವು ನಮ್ಮ ಕೇರಿ ಭಾಗದಲ್ಲಿ ಬಂದಾಗ ಇಲ್ಲಿ ಅನಾರೋಗ್ಯ ಇರ್ತಕ್ಕಂಥ ಸುಮಾರು ಜನರಿಗೆ ಇಂಥವ್ರು ಅನಾರೋಗ್ಯವಾಗಿದ್ದಾರೆ, ಅವರಿಗೆ ಏನಾದರೂ ಸಹಾಯ ಹಸ್ತ ಕೊಡಿ ಅಂತ ಹೇಳಿದ್ರೆ ನಾವೇನು ಅನ್ಕೊಂಡಿರ್ತೀವಿ ಅದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಅವರು ಅದಕ್ಕೆ ಅವರಿಗೆ ಸಹಾಯ ಮಾಡಿರ್ತಕ್ಕಂಥದ್ದು. ಆಮೇಲೆ ಇದಕ್ಕಿಂತ ಮುಂಚೆ ಅವರು ರಾಜಕೀಯಕ್ಕೆ ಬರೋದಕ್ಕಿಂತ ಮುಂಚೆನೂ ಹೃದಯ ಶಸ್ತ್ರಚಿಕಿತ್ಸೆ ಇರ್ಬೋದು, ಅನೇಕ ಜನರಿಗೆ ಕಣ್ಣಿನ ಶಸ್ತ್ರಚಿಕಿತ್ಸೆ ಇರ್ಬೋದು, ನೂರಾರು ಕೆಲಸಗಳನ್ನು ಮಾಡ್ತಾ ಬಂದಿರತಕ್ಕಂಥ ಅವ್ರು ರಾಜಕೀಯಕ್ಕೆ ಬರ್ಬೇಕಂತ ಅಲ್ಲ, ಜನ ಕರ್ಕೊಂಬಂದ್ಮೇಲೆ ಅವ್ರು ರಾಜಕೀಯಕ್ಕೆ ಬಂದರು. ಅದಕ್ಕಿಂತ ಮುಂಚೆ ಸಮಾಜ ಸೇವೆಯಲ್ಲಿ ಸಹ ಅವರು ಅನೇಕ ನೀರಿಲ್ದಲ್ಲಿ ನೀರು ಬಿಡ್ತಕ್ಕಂಥ ಕೆಲಸ ಆಗಿರ್ಬೋದು, ಅನೇಕ ಕೆಲಸ ಮಾಡಿದ್ದಾರೆ. ಆಮೇಲೆ ಮಹಾತ್ಮ ಗಾಂಧಿ ಕಂಡಂಥ ಕನಸು, ಹಳ್ಳಿಗಳ ಉದ್ಧಾರ ಆದ್ರೆ ಮಾತ್ರ ನಮ್ಮ ದೇಶ ಉದ್ಧಾರ ಆಗುತ್ತೆ ಅಂತ ಹೇಳಿ. ಹಾಗಾಗಿ ಇವಾಗ ನಾವು ನೋಡ್ಬೋದು, ನಾವು ಹೊಸೂರು ಮಗನಿಗೆ ಹೋದ್ರೆ 5 ನಿಮಿಷದಿಂದ, ಚಿತ್ತವಾಡಿಗಿಂದ 5 ನಿಮಿಷ ಆದ್ರೆ ಸೀದಾ ಹೊಸೂರು ಮಗನಿಗೆ ಹೋಗ್ತೀವಿ, 5 ನಿಮಿಷ ಈ ಕಡೆಗೆ ಹೋದ್ರೆ ಎರಬೈಲ್ ಮಗನಿಗೆ ಹೋಗ್ತೀವಿ. ಆ ಮಗನಿಗೆ ಹೋಗ್ಬೇಕಂದ್ರೆ ಅಷ್ಟು ಕಷ್ಟ. ಯಾವುದಾದ್ರೂ ಈ ನಮ್ಮ ಕಬ್ಬಿನ ಸಮಯ, ಕಬ್ಬಿನ ಹೊಡಿಬೇಕಾದ್ರೆ ಆ ಸಂದರ್ಭದಾಗ ಬಂದ್ರೆ ಒಂದು ಬಂಡಿ ಒಂದು ಬಂಡಿ ಬಂದ್ಬಿಟ್ರೆ ಆ ಬಂಡಿ ಹೊರಗೆ ಹೋಗಕ್ಕಾಗ್ತಿಲ್ಲ. ಅಂತ ಸಂದರ್ಭ ಇರ್ತಕ್ಕಂಥ ದಿನಗಳಿದ್ದಾಗ ಇವಾಗ ಆನಂದ್ ಸಿಂಗ್ ಸರ್ ಯಾವಾಗ ಬಂದ್ರು, ಅವಾಗ ಏನ್ ಮಾಡಿದ್ರು, ಅಲ್ಲಿ ಅನೇಕ ರಸ್ತೆಗಳ, ಒಂದು ಸಣ್ಣ ಸಣ್ಣ ರಸ್ತೆನೂ ಬಿಡ್ಲಿಲ್ಲ, ಯಾವ ರಸ್ತೆನೂ ಬಿಡ್ಲಾರ್ದಂಗೆ ಅಭಿವೃದ್ಧಿ ಮಾಡಿ ಇವತ್ತ ನಮ್ಮ ಮಗನಿಗೆ ಇರ್ತಕ್ಕಂಥ ಜನರಿಗೆ, ನಾವು ಆಮೇಲೆ ರೈತರಿಗೂ ಪ್ರತಿಯೊಬ್ಬರಿಗೂ ಬಹಳ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಯಾವಾಗ ಹೋದ್ರು. ಆಮೇಲೆ ನನಗೆ ಅನಿಸಿದ ಮಟ್ಟಿಗೆ ಆನಂದ್ ಸಿಂಗ್ ಸರ್ ಇವತ್ತು ನಮ್ಮ ಹಾಸ್ಪಿಟಲ್ ಒಂದು 2 ಲಕ್ಷ ಜನಸಂಖ್ಯೆ ಇದ್ರೆ ಸುಮಾರು 1 ಲಕ್ಷ ಮಂದಿ ಅವ್ರ ಬಾಯಲ್ಲಿದ್ದಾರೆ. ಯಾರಾದ್ರೂ ಹೋಗ್ಬಿಟ್ಟಂದ್ರೆ ನಮ್ಮ ಕನಕಪ್ಪ ಯಜಮಾನ್ರು ಇರ್ಬೋದು, ಸನಕಪ್ಪ ಯಜಮಾನ್ರು ಇರ್ಬೋದು, ಯಾರನ್ನ ಈಗ ಬಂದ ಕೂಡಲೇ ಕನಕಪ್ಪ ಯಜಮಾನ್ರು ಬರ್ರಿ ಅಂದ್ರೆ ಅವ್ರ ಬಾಯಲ್ಲಿ ಒಂದು ಲಕ್ಷ ಜನರದ ಹೆಸರುಗಳಿದಾವೆ. ಅಂತ ಒಬ್ಬ ವ್ಯಕ್ತಿ ಇವತ್ತು ಏನೋ ಅಕಸ್ಮಾತಾಗಿ ಕೆಲವೊಂದು ಅವ್ರಿಗೆಲ್ಲ ಅದು ನಮಗೆ ಹಿನ್ನಡೆ ಅನ್ಕೋಬೇಕು ಆಗಿರ್ಬೋದು. ಮುಂದಿನ ದಿನಗಳಲ್ಲಿ ಅವರು ಮತ್ತೆ ಬರಲಿ, ಮತ್ತೆ ಆರಿಸಿ ಬಂದು ಮತ್ತೆ ಈ ನಮ್ಮ ಕ್ಷೇತ್ರ ಮತ್ತು ನಮ್ಮ ಆಮೇಲೆ ನಮ್ಮ ನಾಯಕ ಸಮಾಜದ ಮೇಲೆ ವಿಶೇಷ ಪ್ರೀತಿ ಅವರಿಗೆ. ನಮ್ಮ ವಾಲ್ಮೀಕಿ ಗುರುಪೀಠದ ಮೇಲೂ ಬಹಳ ಭಕ್ತಿ ಗೌರವ ಇದೆ. 3.5 ಕೋಟಿ ರೂಪಾಯಿ ತೇರು ಮಾಡಿಸಿ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಇವತ್ತು ನಾವೇನು ಇವತ್ತು ಅವರಿಗೆ ಶುಭಾಶಯ ಕೋರೋದು ನಮಗೆ ಒಂದು ಸದಾವಕಾಶ ಇದು. ನಾವು ನಮ್ಮ ಎಲ್ಲ ಉಕ್ಕಡಿಕೇರಿಯ ದೈವಸ್ಥರ ಪರವಾಗಿ ಆನಂದ್ ಸಿಂಗ್ ಸರ್ಗೆ ತುಂಬು ಹೃದಯದ ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳು ಸರ್ ನಿಮಗೂ ಮತ್ತು ನಿಮ್ಮ ಕುಟುಂಬದಕ್ಕೂ ಆ ತಾಯಿ ಜಲದುರ್ಗಮ್ಮ ಮತ್ತು ಹುಲಿಗೆಮ್ಮ ಆಯುರಾರೋಗ್ಯ ಕೊಡ್ಲಿ. ಮತ್ತೊಮ್ಮೆ ನೀವು ಶಾಸಕರಾಗಿ, ಸಚಿವರಾಗಿ ರಾಜ್ಯ ಮತ್ತು ರಾಷ್ಟ್ರದ ಮಟ್ಟದಲ್ಲಿ ಬನ್ನಿ. ಮತ್ತೆ ನಿಮ್ಮ ಅಧಿಕಾರ ನಮಗೆ ಅದು ಒಳ್ಳೆಯ ಉಪಯೋಗ ಅಂತ ಹೇಳ್ತಾ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಎಲ್ಲರ ಪರವಾಗಿ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು. ನಮಸ್ಕಾರ.
ಈಗ ನಮ್ಮ ಜೊತೆ ಮಾತಾಡೋಕ್ಕೆ ಈ ಭಾಗದ ನಗರಸಭಾ ಸದಸ್ಯರು ಮತ್ತು ಈ ಒಂದು ಕೇರಿಯ ಮುಖಂಡರಾಗಿರ್ತಕ್ಕಂಥ ಗುಡುಗುಂಟೆ ಮಲ್ಲಿಕಾರ್ಜುನ ಅಣ್ಣವರು ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಅಣ್ಣ ನಮಸ್ತೆ ಅಣ್ಣ ನಿಮಗೆ.
ನಮಸ್ತೆ.
ಆನಂದ್ ಸಿಂಗ್ ಅವ್ರ ಬರ್ತ್ಡೇ ವಿಶೇಷವಾಗಿ ಒಂದು ಕಾರ್ಯಕ್ರಮನ ಆನಂದ್ ಸಿಂಗ್ ಆರ್ಮಿ ಟೀಮ್ ಮಾಡ್ತಾ ಇದೆ. ಏನು ವಿಷಯಗಳನ್ನ ನಮ್ಮ ಜೊತೆಗೆ ಹಂಚ್ಕೊಳ್ತೀರಣ್ಣ? ನೀವು ಒಬ್ಬ ಜನಪ್ರತಿನಿಧಿಯಾಗಿ ಅವರು ಶಾಸಕರು ಸಚಿವರಾಗಿದ್ದಾಗ ಅವರ ಅಭಿವೃದ್ಧಿ ಕಾರ್ಯಗಳ ಜೊತೆ ಕೈ ಜೋಡಿಸಿ ಕೂಡ ಕೆಲಸ ಮಾಡಿರ್ತಕ್ಕಂಥ ಒಂದು ಅನುಭವ ಇದೆ. ಜೊತೆಗೆ ಅವರ ಆಪ್ತ ವಲಯದಲ್ಲಿ ಕೂಡ ತಾವು ಗುರುತಿಸ್ಕೊಂಡಿರ್ತಕ್ಕಂಥದ್ದು. ಏನು ವಿಷಯಗಳನ್ನ ನಮ್ಮ ಜೊತೆಗೆ ಹಂಚ್ಕೊಳ್ತೀರಣ್ಣ?
ಎಲ್ಲರಿಗೂ ನಮಸ್ಕಾರ.
ಆನಂದ್ ಸಿಂಗ್ ಅವರಿಗೆ ನಮ್ಮ ಕೇರಿ ವತಿಯಿಂದ ಹಾಗೂ ನಮ್ಮ ಸಮಾಜ ವತಿಯಿಂದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಆನಂದ್ ಸಿಂಗ್ ಸರ್ ಬಗ್ಗೆ ಹೇಳ್ಬೇಕಪ್ಪ ಅಂದ್ರೆ ಹೆಚ್ಚಿನದು ಹೊಸಪೇಟೆಯಲ್ಲಿ ಅವ್ರ ಬಗ್ಗೆನೇ ಮಾತಾಡ್ಬೇಕು. ಯಾಕಂದಪ್ಪ ಅಂದರೆ ಅವ್ರು ಮಾಡಿದಂಥ ಕೆಲಸಗಳಿಗೆ ಇವತ್ತು ಹೊಸಪೇಟೆನೇ ಕಾರಣ. ಯಾಕಂದಪ್ಪ ಅಂದರೆ ಹೊಸಪೇಟೆ ಇವತ್ತು ಈ ರೀತಿ ಅಭಿವೃದ್ಧಿ ಆಗ್ಬೇಕಪ್ಪ ಅಂದ್ರೆ ಆನಂದ್ ಸಿಂಗ್ ಸರ್ಲಿಂದನೇ. ಇವತ್ತು ನಮ್ಮ ಐದು ಕೇರಿ ಭಾಗದಲ್ಲಿ ಏನು ಗುಡಿ ಗೋಪುರವು ಗಡಿ ಮನೆಗಳು ಏನಾದರೂ ಆಗ್ಯಾವಪ್ಪ ಅಂದರೆ ಅದು ಆನಂದ್ ಸಿಂಗ್ ಸಾರ್ಲಿಂದನೇ. ಇವತ್ತು ನಮ್ಮ ಉಕ್ಕಡಕೇರಿಗೆ 1.5 ಕೋಟಿ ಅನುದಾನವನ್ನು ಹಾಕಿ ಸಾಹೇಬರು ಕೇರಿ ಗಡಿಮನೆ ಕಟ್ಟಿದ್ರು, ಬಗಲ ಸಮುದಾಯ ಭವನವನ್ನು ಕಟ್ಟಿಕೊಟ್ರು. ಅದಲ್ಲದೆ ಮತ್ತೆ ನಮ್ಮ ಗಡಿಮನೆಗೆ ವಿಶೇಷವಾಗಿ ನಿಮ್ಮ ಗಡಿಮನೆ ನೋಡೋಕೆ ಒಂದು ಎಲ್ಲ ಕೇರಿಗಿಂತ ನಿಮ್ಮ ಗಡಿಮನೆ ಭಾಳ ಚೆನ್ನಾಗಿದೆ, ಒಳ್ಳೆಯ ಒಂದು ಕಾರ್ನರ್ಗಿದೆ. ಇಂಥ ಗಡಿಮನೆ ಮಾದರಿ ಗಡಿಮನೆ ಮಾಡ್ಬೇಕು ನಾನು. ಈ ಗಡಿಮನೆ ನನ್ನ ಅನಿಸಿಕೆ ಪ್ರಕಾರ ನಾನೇ ಸ್ವಂತ ಮಾಡ್ತೀನಿ, ನೀವು ಯಾವ ಯಜಮಾನ ತಲೆ ಹಾಕ್ಬಾರ್ರಿ, ನಾನು ಮಾಡಿದ ಮೇಲೆ ನೀವೇ ಆಮೇಲೆ ಹೇಳ್ತೀರಂತಂದ್ರು. ಹಾಗಾಗಿ ಗಡಿಮನೆ ಕಟ್ಟಿದ್ರು, ಆಮೇಲೆ ಇದು ಮಾಡಿದ್ರು. ಇವೆಲ್ಲ ಏನು ಯಾಲಿ ಏನು ಮಾಡಿಸಿದ್ರಲ್ಲ ಆನಂದ್ ಸಿಂಗ್ ಸಾಹೇಬರು, ಅವೆಲ್ಲ ಯಾವುದು ಅನುದಾನದಾಗ ಆಗಿರೋಂಥದ್ದಲ್ಲ. ಅವರ ತನ್ನ ಸ್ವಂತ ಮನೆಯಿಂದ ಹಾಕಿರೋಂಥ ದುಡ್ಡುಲಿಂದ ತಮಿಳುನಾಡಿನಿಂದ ಕರೆಸಿ ಮೇಲಿರೋಂಥ ಗೋಪುರ ಮತ್ತು ಯಾಲಿಗಳನ್ನ ಅವ್ರ ಸ್ವಂತ ಹಣದಲ್ಲಿ ಮಾಡಿಸಿಕೊಟ್ಟಿರೋಂಥದ್ದು ಒಂದು ನಮ್ಮ ಗಡಿಮನೆಗೆ ಅವರ ಒಂದು ವೈಯಕ್ತಿಕ ಕಾಣಿಕೆ ಇದು. ಆಮೇಲೆ ನಮ್ಮ <clears throat> ದೇವ್ರುಗಳಿಗೆ ನಮ್ಮ ಯಜಮಾನ ಹೇಳ್ದಂಗೆ 9 kg ಬೇಡಿ ಕೊಟ್ಟು ಇವತ್ತು ನಮ್ಮ ಎಲ್ಲ ಮನೆಗಳಿಗೆ ಇವತ್ತು ಏನಾದರೂ ಅಮ್ಮನವರು ಹೋಗಿ ಕುಂತಿದ್ರಪ್ಪ ಅಂದರೆ ಎಲ್ಲ ಕೇರಿ ಅಮ್ಮನವರು ಬೇಡಿ ಪಲ್ಲಕ್ಕಿ ಕುಂತಿದ್ರಪ್ಪ ಅಂದ್ರೆ ಅದು ಆನಂದ್ ಸಿಂಗೇ ಕಾರಣ. ಯಾಕಂದಪ್ಪ ಅಂದರೆ ಇವತ್ತು ಬರೀ ಕಟ್ಟಿಗೆ ಪಲ್ಲಕ್ಕಿ ಹೋಯ್ತು ನಮ್ಮ, ಆ ಕಟ್ಟಿಗೆ ಪಲ್ಲಕ್ಕಿ ಹೋಗಿ ಇವತ್ತು ಬಿಳಿ ಪಲ್ಲಕ್ಕಿ ಆಗಿದ್ದಾವೆ. ಇವತ್ತೆಲ್ಲರ ಮನೆಗೆ ಆನಂದ್ ಸಿಂಗ್ ಸರ್ ಕೊಡುಗೆಯಿಂದ ಇವತ್ತೆಲ್ಲರ ಮನೆಗಳಿಗೆ <clears throat> ಬೆಳ್ಳಿ ಪಲ್ಲಕ್ಕಿ ಹೋಗ್ತಿದ್ದಾವೆ. ಇಂಥ ಒಬ್ಬ ಸಚಿವರನ್ನ ಮತ್ತು ಶಾಸಕರಾಗಿದ್ದ ಸಮಯದಲ್ಲಿ ನಾವು ಅವ್ರ ಜೊತೆಗೆ ಭಾಳ ಒಡನಾಟವನ್ನು ಇಟ್ಕೊಂಡಿದ್ವಿ. ಅವರಿದ್ದಾಗ ನಮಗೆ ಅನುದಾನವೂ ಸಾಕಷ್ಟು ಕೊಟ್ಟಿದ್ದಾರೆ. ನಮ್ಮ ಏರಿಯಾದಲ್ಲಿ ಇವತ್ತು ಅವರಿಂದ ನಾವು ಭಾಳ ಡೆವಲಪ್ಮೆಂಟ್ ಮಾಡಿದ್ದೇವೆ, ರೋಡು ಮಾಡಿದ್ದೇವೆ, ಸಮುದಾಯ ಭವನ ಮಾಡಿದ್ದೇವೆ, ಮನೆಗಳನ್ನು ಕಟ್ಟಿದ್ದೇವೆ, ಚರಂಡಿಗಳಾಗಿದ್ದಾವೆ, ಪ್ರತಿಯೊಂದು ಅವ್ರ ಕಾಲದಲ್ಲಿ ಆಗಿರೋದು. ಇವತ್ತು ನಮಗೆ ಅನುದಾನಗಳು ಇಲ್ದಂಗೆ ಆಗಿದೆ. ಇವತ್ತಿಂಥ ಸಚಿವರನ್ನ ಕಳ್ಕೊಂಡು ನಾವು, MLA ಕಳ್ಕೊಂಡು ನಾವು ಪಶ್ಚಾತ್ತಾಪ ಪಡುವಂಥ ಪರಿಸ್ಥಿತಿ ಬಂದಿದ್ದೇವೆ ನಾವು. ಯಾಕಂದಪ್ಪ ಅಂದರೆ ಇವತ್ತು ನಮ್ಮ ಕ್ಷೇತ್ರಗಳಲ್ಲಿ ನಾವು ಏನೋ ಕೌನ್ಸಿಲ್ಗಳಾಗಿ ಯಾವುದೇ ಒಂದು ಬೇಡಿಕೆ ಯಾರ ಮುಂದೆ ಹೇಳ್ಬೇಕಪ್ಪ ಅನ್ನೋದೇ ನಮಗೆ ಗೊತ್ತಾಗ್ತಿಲ್ಲ ಅಂತ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ ಇಲ್ಲಿ. ಇಂಥ ಒಬ್ಬ ಸಚಿವರು ಮುಂದೆ ಅವ್ರ ಮಗ ಅಲ್ಲಿ ತಾವು ಮುಂದೆ ರಾಜಕೀಯದಲ್ಲಿ ಬಂದು ಇನ್ನು ಊರನ್ನ ಉದ್ಧಾರ ಮಾಡೋಕ್ಕೆ ಅವ್ರು ಬರಬೇಕು. ಯಾಕಂದಪ್ಪ ಅಂದರೆ ಇಂಥವ್ರಿದ್ರೆ ನಮ್ಮ ಸಮಾಜ ಉದ್ಧಾರ ಆಗೋದು. ಯಾಕಂದರೆ ಇವತ್ತು ನಮ್ಮ ಸಮಾಜದ ಬಗ್ಗೆ ಅವರು ನಮ್ಮ ಯಜಮಾನ ಹೇಳ್ದಂಗೆ ಭಾಳ ಗೌರವ ಇಟ್ಕೊಂಡಿದ್ದಾರೆ. ಯಾಕಂದರೆ ಇವತ್ತು 2008ರಲ್ಲಿ ನಮ್ಮ ಸಮಾಜದ ವತಿಯಿಂದ ಅವರು ತುಲಾಭಾರ ಮಾಡಿದ್ರು ನಮ್ಮ ಗುರುಗಳಿಗೆ. ತುಲಾಭಾರ ಮಾಡಿದಾಗ ನಮ್ಮ ವಾಲ್ಮೀಕಿ ಗುರುಗಳಾದ ಮೊದಲ ಪ್ರಸನ್ನ ಪುಣ್ಯಾನಂದಪುರಿ ಸ್ವಾಮಿಗಳವರು ಇದ್ರಾಗ ಅವರು ಇಂದನೇ ನಾನು ಇವತ್ತು ರಾಜಕೀಯಕ್ಕೆ ಬಂದಿನ ಅಂತಂದೇಳಿ ಎಲ್ಲಾದರೂ ಪ್ರಸ್ತಾಪ ಮಾಡ್ತಿರ್ತಾರೆ. ಇವತ್ತು ಅವ್ರನ್ನ ಮರೆಯಂಗಿಲ್ಲ, ಯಾಕಂದ್ರೆ ನಮ್ಮ ನಾಯಕ ಸಮಾಜದಿಂದ ನಾವು ರಾಜಕೀಯಕ್ಕೆ ಬಂದೀವಿ. ದಯವಿಟ್ಟು ಎಲ್ಲ ನಾವು ಮರೆಯಂಗಿಲ್ಲ. ಇಂಥ ಒಂದು ಇದನ್ನ ಇವತ್ತು ನಮ್ಮ ಐದು ಕೇರಿಸಿದ್ವಿ, ನಾವು ಯಾವತ್ತೂ ಅವ್ರನ್ನ ಬಿಟ್ಕೊಟ್ಟಿಲ್ಲ. ಇನ್ನು ಮುಂದಿನ ದಿನಮಾನಗಳಲ್ಲಿ ಅವ್ರು ಹೆಚ್ಚಿನ ಮಟ್ಟದಲ್ಲಿ ಬೆಳೆದು, ಮಗ ತಾವಿಬ್ಬರು ಬೆಳೆದು ಮುಂದಿನ ಹೆಚ್ಚಿನ ಹೊಸಪೇಟೆನ ಅಭಿವೃದ್ಧಿ ಮಾಡಲಿ. ಇನ್ನೊಮ್ಮೆ ಅವ್ರು ಶಾಸಕರಾಗಿ ಬರಲಂತ ನಾವು ಮನವಿ ಮಾಡಿಕೊಳ್ತಾ ನಮ್ಮ ಕೇರಿ ವತಿಯಿಂದ ಹಾಗೂ ನಮ್ಮ ಯಜಮಾನ ವತಿಯಿಂದ ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ಎರಡು.
ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ಉಕ್ಕುಡಕೇರಿಯ ಮತ್ತೋರ್ವ ಯಜಮಾನರಾಗಿರ್ತಕ್ಕಂಥ ಗುಜ್ಜಲ್ ಶ್ರೀನಿವಾಸ ಅಣ್ಣ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಅಣ್ಣ ನಮಸ್ತೆ ಅಣ್ಣ.
ನಮಸ್ಕಾರ.
ಆನಂದ್ ಸಿಂಗ್ರವರು ಅಂತ ಹೇಳಿದ್ರೆ ನೀವು ಅವರು ಬಹಳಷ್ಟು ಚಿರಪರಿಚಿತರಿರ್ತಕ್ಕಂಥವ್ರು, ಅನೇಕ ವಿಚಾರಗಳಲ್ಲಿ ತಾವು ಕೂಡ ಅವ್ರ ಜೊತೆಗೆ ಒಡನಾಟ ಹೊಂದಿರತಕ್ಕಂಥವ್ರು. ಈ ನಮ್ಮ ಉಕ್ಕಡಕೇರಿ ಭಾಗ ಅಂತಂತೇಳಿ ಬಂದಾಗ ಎಲ್ಲಿಲ್ಲದ ಪ್ರೀತಿ, ಅಪಾರ ಗೌರವ ಆನಂದ್ ಸಿಂಗ್ರವರಿಗೆ. ಅತ್ಯಂತ ಆತ್ಮೀಯವಾಗಿ ಮತ್ತು ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ತಾವು ಏನು ವಿಷಯಗಳನ್ನ ನಮ್ಮ ಆನಂದ್ ಸಿಂಗ್ ಆರ್ಮಿ ಟೀಮ್ ಜೊತೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀರಣ್ಣ?
ಮೊದಲದಾಗಿ ಇಲ್ಲಿ ನೆರೆದಿರತಕ್ಕಂಥ ಎಲ್ಲ ಹಿರಿಯರಿಗೆ ನಾನು ನಮಸ್ಕಾರ ತಿಳಿಸುತ್ತಾ, ಆನಂದ್ ಸಿಂಗ್ ಸಾಹೇಬರಿಗೆ ಬರ್ತಕ್ಕಂಥ ದಿನಗಳಲ್ಲಿ ಹುಟ್ಟುಹಬ್ಬ ಏನು ಬರ್ತೈತೆ ಅವ್ರಿಗೆ ಹರಿಸುತ್ತಾ, ಒಳ್ಳೆಯ ಒಂದು ಅವ್ರಿಗೆ ಹಿತ ನುಡಿಗಳನ್ನು ಹೇಳ್ತಾ ಒಂದೆರಡು ಮಾತುಗಳನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ಆನಂದ್ ಸಿಂಗ್ ಅಂದು ಬಗ್ಗೆ ಹೇಳ್ಬೇಕಂದ್ರೆ ಅವ್ರು ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲಲ್ಲಿ ಕಸ್ತೂರಿ ಇರ್ತತಲ್ಲ, ಕಸ್ತೂರಿ ಇದ್ದಂಗೆ ಆನಂದ್ ಸಿಂಗ್ ಅಂದರೆ. ಕಸ್ತೂರಿ ಎಲ್ಲೇ ಹೋಗಲಿ ಅದು ವಾಸನೆ ಅದೇ ಅದೇ ಹೇಳ್ತಿರ್ತಾರೆ, ಅದು ಕಸ್ತೂರಿ ಅಂತ ಯಾರು ಹೇಳಬೇಕಾಗಿಲ್ಲ, ಆ ಥರ ಅವರು ಮಾಡಿದ್ದಾರೆ. ಒಂದು ಹರಿಕಾರರು ಅವರು, ಅಭಿವೃದ್ಧಿಯ ಹರಿಕಾರ ಅನ್ನೋದು ಯಾರಪ್ಪ ಅಂತ ಕೇಳಿದ್ರೆ ಅವರು ಆನಂದ್ ಸಿಂಗ್ ಅವರೇ. ಈಗ ಈ ನಮ್ಮ ಉಕ್ಕುಡಿಕೇರಿಗೆ ಈಗ ಅಣ್ಣವ್ರು ಹೇಳಿದರು, ಯಜಮಾನ್ರು ಹೇಳಿದರು, ಮತ್ತು ಎಲ್ಲರೂ ಮಾತಾಡಿದರು, 1.5 ಕೋಟಿ ಅನುದಾನ ಕೊಟ್ಟಿದ್ದಾರೆ ಅಂತ. ನೀವು ನೋಡ್ಬೋದು, ಉಕ್ಕುಡ ಅಂದ್ರೆ ಏನು, ವಿಜಯನಗರ ಕಾಲದಿಂದ ಬಂದಿರತಕ್ಕಂಥ ಕೇರಿ ಇದು. ಈಗಿಂದ ಸಣ್ಣ ಪುಟ್ಟ ಕೇರಿ ಅಲ್ಲ, ಉಕ್ಕುಡ್ ವಿಜಯನಗರ ಕಾಲದಿಂದ ಬಂದಿರತಕ್ಕಂಥದ್ದು. ಈಗ ನೀವು ಶೈಲಿ ನೋಡ್ರಿ, ನೀವು ಆ ವಿಜಯನಗರ ಕಂಬಗಳು ಹೆಂಗೆ ಶೈಲಿ ಇದಾವೆ ಅದೇ ಶೈಲಿನ ಕಟ್ಟಿಸಿ ಸ್ವಂತ ತಾನೇ ಮುತುವರ್ಜಿ ವಹಿಸಿ ಇದನ್ನ ಮಾಡ್ತಕ್ಕಂಥದ್ದು. ಆಮೇಲೆ ಇನ್ನೊಂದು ಎರಡನೇದು, ಈ ಇದೇನು ಕಂಬಗಳಿದಾವಲ್ಲ, ಈ ಕಂಬಗಳು ನಾವು ಆನೆಗುಂದಿ ಅರಮನೆಗೆ ನೋಡೋಕೆ ನಮಗೆ ಸಿಗ್ತತೆ. ಅಲ್ಲಿದು ನೋಡಿ ಇದನ್ನು ನಮಗೆ ಮಾಡಿಕೊಟ್ಟಿರೋದಕ್ಕೆ ಆನಂದ್ ಸಿಂಗ್ ಸಾಹೇಬ್ರಿಗೆ ನಾವು ಮತ್ತೆ ಭಾಳ ಇದು ಮಾಡ್ತಾಯಿದ್ವಿ, ಕೃತಜ್ಞತೆ ತಿಳಿಸ್ತಾ ಇದೀವಿ. ಅವರು, ನಾನು ಆಗಲೇ ಹೇಳಿದೆ, ಅಭಿವೃದ್ಧಿ ಹರಿಕಾರ ಅಂತಂದೇಳಿ. ಬಡ ಜನರಿರಲಿ, ಶ್ರೀಮಂತರೇ ಇರಲಿ, ಯಾರೇ ಇರಲಿ, ಬಂದಿರೋರ್ನ ಅಪ್ಪಿಗೆ ಬಂದಿರೋರ್ನ ಅವ್ರ ಕಷ್ಟ ಸುಖ ಕೇಳ್ತಾರೆ. ಅವರು ಏನು ಬೇಕು ನಿಮಗೆ ಅಂತ ಫಸ್ಟ್ ಯಾರೇ ಹೋಗಲಿ ಬಂದ್ಕೊಳ್ಳಿ, ನಿಮ್ಗೆ ಏನು ತೊಂದರೆ ಐತೆ ಅಂತ ಕೇಳ್ತಾರೆ. ಅದು ಎಲ್ಲ ಜನಗಳ ತಗ, ಎಲ್ಲ MLAಗಳು, ಶಾಸಕರ ತಗ ಇರ್ತಕ್ಕಂಥ ವ್ಯಕ್ತಿತ್ವ ನಾವು ನೋಡೋಕ್ಕೆ ಸಾಧ್ಯ ಸಿಗೋದಲ್ಲ. ಈಗ ಬರೀ ಸ್ವಾರ್ಥ ರಾಜಕಾರಣ ಇರೋದ್ರಿಂದ ಅಂಥ ವ್ಯಕ್ತಿ ನಾವು ಕಳ್ಕೊಂಡ್ಬಿಟ್ಟಿವಿ. ನಾವು ಕಳ್ಕೊಂಡು ಈಗ ಪಶ್ಚಾತ್ತಾಪ ಪಡಕತ್ತೀವಿ. ಮುಂದಿನ ದಿನಗಳಲ್ಲಿ ಅವ್ರ ಮಗ ಆಗಲಿ ಅವರಾಗಲಿ ಯಾರೇ ಒಂದಿದ್ರು ಕೂಡ ನಮಗೆ ಪ್ರತಿಯೊಬ್ಬರು ಕೇಳೋದು ಎರಡೇ, ಒಂದು ಅಭಿವೃದ್ಧಿ ಆಗ್ಬೇಕು, ಸಮಾಜ ಸೇವೆ ಮಾಡಬೇಕು, ಇದಾಗಬೇಕು ಅಂತಂದೇಳಿ. ಎರಡನೇದಾಗಿ ನಮ್ಮ ನಾಯಕ ಸಮುದಾಯಕ್ಕೆ ಅವರು ಇಟ್ಟಿರ್ತಕ್ಕಂಥ ವಿಶೇಷ ಪ್ರೀತಿ, ಅಭಿಮಾನ ಮತ್ತು ಗೌರವ. ಯಾರೇ ಹೋಗಲಿ ಏನೇ ಮಾಡಲಿ ನಮ್ಮ ನಾಯಕರಿಂದನೇ ಆಗೈತೆ, ನಾಯಕರಿಂದನೇ ನಾವು ಇಲ್ಲಿವರೆಗೂ ನಾವು ಬೆಳೆದಿದ್ದೀವಿ ಅಂತ ಹೇಳ್ಕೊಂಡು ಕುಲ್ಲಂಕುಷವಾಗಿ ಹೇಳ್ಕೊತಾರೆ. ಈಗ ನೀವು ನೋಡ್ತಾ ಇರ್ಬೋದು, ಈಗ ಅಭಿವೃದ್ಧಿ ಎಲ್ಲ ಆಗೋಗ್ಬಿಡುತ್ತೆ ಹೊಸಪೇಟೆಯಲ್ಲಿ. ಮಾಡಬೇಕಾಗಿರೋ ಅಭಿವೃದ್ಧಿ ಇನ್ನೂ ಭಾಳ ಐತೆ. ಈಗ ರೋಡ್ ಆಗಲಿ, ಇಡೀ ಇಂಡಿಯಾದಾಗೆ ಇಲ್ಲ ಅಂಥ ದೊಡ್ಡದು ಫ್ಲ್ಯಾಗ್ ಪೋಲು ನಿರ್ಮಿಸಿದರು. ಏಷ್ಯಾದಾಗೆ ಇಲ್ಲ ಅಷ್ಟು ದೊಡ್ಡ ಫ್ಲ್ಯಾಗ್ ಪೋಲು. ನಮ್ಮ ಅದನ್ನು ನೋಡಿದ್ರೇ ಸಾಕು ಅವ್ರು ಎಷ್ಟು ಮುತುವರ್ಜಿ ವಹಿಸಿ ಇದು ಮಾಡ್ತಾರಂತ. ಸ್ವಂತ ಖರ್ಚು ಮಾಡ್ತಿದ್ರು ಅವರು. ಈ ಅನುದಾನಕ್ಕಾಗಿ ಅದಕ್ಕಾಗಿ ಅವರು ನಿಂದಿರ್ತಿರ್ಲಿಲ್ಲ. ಫಸ್ಟ್ ಪ್ರಾಬ್ಲಮ್ ಐತೆ ಅಂದರೆ ಫಸ್ಟ್ ನಾನು ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕಂತ ಹೇಳ್ತಕ್ಕಂಥ ವ್ಯಕ್ತಿ ನೀವು ಮೊದಲು ಅಟೆಂಡ್ ಮಾಡಿರಿ. ವರ್ಕ್ನಲ್ಲಿ ಕಾಂಪ್ರಮೈಸ್ ಆಗ್ತಿದ್ದಿಲ್ಲ. ಆ ಒಂದು ವರ್ಕ್ನಲ್ಲಿ ಕಾಂಪ್ರಮೈಸ್ ಆಗ್ತಾ ಇರ್ತಕ್ಕ ಕಾರಣ ಅಂದರೆ ನೀವು ಇದನ್ನು ನಮ್ಮ ಗರಡಿ ಮನೆ ನೋಡ್ಬೋದು, ಎಷ್ಟು ಚೆಂದಾಗಿ ಎಷ್ಟು ಸುಂದರವಾಗಿ ನಿರ್ಮಿಸ್ಯಾರೆ. 1.5 ಕೋಟಿ ಅನುದಾನ, ಸಮುದಾಯ ಭವನ ಆಗಲಿ ಇದಾಗಲಿ ಎಷ್ಟು ಚೆನ್ನಾಗಿ ಮಾಡಿದ್ರು ಅಂಬೋದಕ್ಕೆ ಇದು ಒಂದು ನಿದರ್ಶನ. ಇನ್ನೊಂದು, ಯಾರೇ ಒಂದು ಹೆಲ್ತ್ ಇಶ್ಯೂ ಆಗಲಿ, ಬಡತನರ ಬಡವರ ಸಮಸ್ಯೆಗಳಾಗಲಿ ಇಮಿಡಿಯೇಟ್ ಸ್ಪಂದಿಸ್ತಿದ್ರು ಅವರು. ಅದನ್ನು ನಾವು ಎಲ್ಲರೂ ಮೆಚ್ಚಬೇಕಾಗಿರೋದೆ, ಎಲ್ಲರೂ ಅಪ್ರಿಷಿಯೇಟ್ ಮಾಡ್ಬೇಕಾಗಿರೋದೇ ಅದು ವಿಷಯ. ಅದು ಅಂಥವ್ರಿಗೆ ಮುಂದಿನ ದಿನಗಳಲ್ಲಿ ಅವ್ರಿಗೆ ದೇವರು ಹೆಚ್ಚಿನ ಶಕ್ತಿ ಕೊಟ್ಟು ಅವ್ರಿಗೆ ಆಯುರ ಆರೋಗ್ಯ ಕೊಟ್ಟು ಮುಂದಿನ ಸಲ ಅವ್ರು ನಮ್ಮನ್ನು ಮತ್ತೆ ನಮ್ಮ ಆಸೆಯಂತೆ ನಮ್ಮೆಲ್ಲರ ಇಚ್ಛೆಯಂತೆ ಅವರೇ ಆಗಿ ಆಯ್ಕೆ ಮಾಡಿ ಬರಬೇಕು, ಅತಿ ಉನ್ನತ ಸ್ಥಾನದಲ್ಲಿ ಹೋಗ್ಬೇಕು ಅಂತ ನಾವು ಎಲ್ಲರೂ ನಮ್ಮ ಕೇರಿ ವತಿಯಿಂದ ಅವ್ರ ಪರವಾಗಿ ನಾನು ನೀವು ವಿನಮ್ರತೆಯಿಂದ ಬೇಡ್ಕೊತೀನಿ. ಅವ್ರ ಆಯುರ ಆರೋಗ್ಯ ಚೆನ್ನಾಗಿರಲಿ. ಮಗ ಕೂಡ ತುಂಬ ಸಮಾಜ ಸೇವೆ ಮಾಡಕತ್ತಾನೆ, young and energetic and dynamic leader ಆಗಿದ್ದಾನೆ. ಅದು ಕೂಡ ನಮಗೆ ಭಾಳ ಸಂತೋಷ.
ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ಉಕ್ಕುಡಿಕೇರಿಯ ಮತ್ತೋರ್ವ ಯುವ ಮುಖಂಡರಾಗಿರ್ತಕ್ಕಂಥ ಗುಜ್ಜಲ್ ಹನ್ಮೇಶ್ ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ನಮಸ್ತೆ ಗುಜ್ಜಲ್ ಹನ್ಮೇಶ್ ಅಣ್ಣ, ನಿಮಗೆ ಆನಂದ್ ಸಿಂಗ್ರವರ ಅತ್ಯಂತ ಒಡನಾಡಿಯಾಗಿರ್ತಕ್ಕಂಥ ತಾವು ಅತ್ಯಂತ ಕಡಿಮೆ ವಯಸ್ಸಿನಲ್ಲಿ ನಿಮ್ಮನ್ನು ಗುರುತಿಸಿ ಆನಂದ್ ಸಿಂಗ್ರವರು ಹೆಸರಿಟ್ಟು ಕರೆದು ಸಹಸ್ರಾರು ಸಹಸ್ರಾರು ಜನರ ಮಧ್ಯೆಯಲ್ಲೂ ಕೂಡ ಗುರುತಿಸಕ್ಕಂಥದ್ದು ಕಾರಣ ಅಂತ ಹೇಳಿದ್ರೆ ನಿಮ್ಮ ಮತ್ತು ಅವರ ಒಡನಾಟ ಆಗಿರ್ತಕ್ಕಂಥದ್ದು. ಈಗ ಉಕ್ಕುಡಿಕೇರಿಗೆ ಬಂದಿದ್ದೇವೆ, ನಮ್ಮ ಆನಂದ್ ಸಿಂಗ್ ಆರ್ಮಿ ಟೀಮ್ ಬಂದಿದೆ. ಉಕ್ಕುಡಿಕೇರಿಯ ಒಂದು ಭಾಗಕ್ಕೆ ಆನಂದ್ ಸಿಂಗ್ರವರ ಕೊಡುಗೆ ಅಂತ ಬಂದಾಗ ಏನು ವಿಷಯಗಳನ್ನ ನಮ್ಮ ಜೊತೆಗೆ ಹಂಚ್ಕೊಳ್ತೀರಿ?
ಮೊದಲನೇದಾಗಿ ನನ್ನ ವೈಯಕ್ತಿಕವಾಗಿ ಮತ್ತು ಉಕ್ಕಡಕೇರಿ ದೈದರು ಮತ್ತು ಉಕ್ಕಡಕೇರಿ ಯುವಕರ ಪರವಾಗಿ ಆನಂದ್ ಸಿಂಗ್ ಸರ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳ್ತಿದ್ದೇನೆ. ಆಲ್ರೆಡಿ ಎಲ್ಲ ನಮ್ಮ ಯಜಮಾನರು ಸಂಕ್ಷಿಪ್ತವಾಗಿ ನೀಟಾಗಿ ಎಲ್ಲ ಹೇಳಿದ್ದಾರೆ. ಒಂದೇ ಹೇಳ್ಬೇಕಂತ ಹೇಳಿದ್ರೆ, ಆಡು ಮುಟ್ಲಾರ್ದ ಸೊಪ್ಪಿಲ್ಲ, ಆನಂದ್ ಸಿಂಗ್ ಸರ್ ಮಾಡ್ಲಾರ್ದಂಥ ಕೆಲಸಗಳು ಯಾವಿಲ್ಲ ಈ ಕ್ಷೇತ್ರದಾಗಲಿ ಎಲ್ಲೇನ ತಗೊಂಬ್ಲಿ. ಆಲ್ರೆಡಿ ಭಾಳ ಜನ ಭಾಳ ತಲೆ ಇವಾಗ ಹೆಂಗೈತೆ ಅಂದ್ರೆ, ಮೊದಲೇ ಗತವೈಭವ ಅಂತ ವಿಜಯನಗರ ಕ್ಷೇತ್ರದ ಗತವೈಭವ ಇತ್ತು ಕೃಷ್ಣದೇವರಾಯ ಇದ್ದಾಗ. ನಮ್ಮ ಕ್ಷೇತ್ರದಲ್ಲಿ 15 ವರ್ಷ ಹಂಗೆ ಗತವೈಭವ ಇತ್ತು ಎಲ್ಲ ಕ್ಷೇತ್ರದಲ್ಲಿ, ಯಾವುದೇ ರಾಜಕೀಯದಾಗಲಿ ಯಾವುದೇ ಒಂದು ಡೆವಲಪ್ಮೆಂಟ್ ವಿಷಯವಾಗಲಿ. ಇವಾಗ ಯಾವಾಗ ಕೃಷ್ಣದೇವರಾಯ ಯಾವಾಗ ಇದಾದ್ನು ಅದೇ ರೀತಿ ಯಾವಾಗ ವಿಜಯನಗರ ಪತನ ಆಯಿತು, ಅದೇ ರೀತಿ ನಮ್ಮ ಕ್ಷೇತ್ರದಲ್ಲಿ ಯಾವಾಗ ನಮ್ಮ ಆನಂದ್ ಸಿಂಗ್ ಸರ್ ಅವರ ಒಂದು ಸೋಲಾಯಿತು, ಅದರಿಂದ ಇವತ್ತಿನವರೆಗೆ ಆದರೆ ಯಾವುದೋ ಒಂದು ಡೆವಲಪ್ಮೆಂಟ್ ವಿಷಯ ಯಾವುದು ಕಾಣ್ತಿಲ್ಲ.
ಹಾಗಾಗಿ ನಾನು ಹೇಳೋದು ಇಷ್ಟೇ, ನಾನು ಜಾಸ್ತಿ ಆಲ್ರೆಡಿ ಭಾಳ ನಮ್ಮ ದೈವದವರೆಲ್ಲರೂ ಹೇಳಿದ್ದಾರೆ. ಕರ್ನಾಟಕಕ್ಕೆ ಹೆಂಗ ಪುನೀತ್ ರಾಜ್ಕುಮಾರ್ ಅವರು ನಮ್ಮ ಕ್ಷೇತ್ರದಲ್ಲಿ ಆನಂದ್ ಸಿಂಗ್ ಸರ್ ಅವರು ಅದೇ ರೀತಿ ಅಂತಂದೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಪ್ರತಿಯೊಂದು ಮನೆಗೆ ಆನಂದ್ ಸಿಂಗ್ ಸರ್ ಅವರು ಚಿರಪರಿಚಿತರಾಯ್ತಾರೆ, ಸಣ್ಣ ಹುಡುಗರಿಂದ ಇರೋದು ದೊಡ್ಡವ್ರ ಮಟ್ಟ. ಹಾಗಾಗಿ ನಾನು ಆನಂದ್ ಸಿಂಗ್ ಸರ್ಗೆ ಮತ್ತೊಮ್ಮೆ ಮಗದೊಮ್ಮೆ ಅವ್ರಿಗೆ ಆಲ್ರೆಡಿ ಐಶ್ವರ್ಯ ಇದೆ, ಆರೋಗ್ಯ ಅವರಿಗೆ ಚೆನ್ನಾಗಿ ಕೊಟ್ಟು ಮುಂದಿನ ದಿನಗಳಲ್ಲಿ ತಮ್ಮ ಇನ್ನೂ ಕ್ಷೇತ್ರಕ್ಕೆ ಆಲ್ರೆಡಿ ನಮ್ಮ ಸಿದ್ಧಾರ್ಥ ಸಿಂಗ್ ಸರ್ ಆಗಲೇ ಓಡಾಡ್ತಿದ್ದಾರೆ, ಅವರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಶಾಸಕ ಸ್ಥಾನ ಸಿಗಲಿ ಅಂತಂದು ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ಉಕ್ಕಡಕೇರಿ ದೈವರು ಮತ್ತು ಯುವಕರ ಪರವಾಗಿ ಹುಟ್ಟಹಬ್ಬದ ಆರ್ಥಿಕ ಶುಭಾಶಯ.
ವಿಜಯನಗರ ಕಾಲದ ಒಂದು ಗತ ವೈಭವವನ್ನು ಸಾರುವಂತಹ ಹಿನ್ನೆಲೆ ಮತ್ತು ಇತಿಹಾಸವನ್ನು ಹೊಂದಿರತಕ್ಕಂಥ ಉಕ್ಕಡಕೇರಿಯಲ್ಲಿ ನಾವಿದ್ದೇವೆ. ಇಲ್ಲಿವರೆಗೂ ನಮ್ಮ ಉಕ್ಕಡಕೇರಿಯ ಯಜಮಾನರು, ಯುವಕರು ಮತ್ತು ಇಲ್ಲಿರ್ತಕ್ಕಂಥ ದೈವದ ಎಲ್ಲ ಸದಸ್ಯರು ಕೂಡ ಮಾತಾಡ್ತಾ ಇರಬೇಕಾದ್ರೆ ಆನಂದ್ ಸಿಂಗ್ರವರಿಗೆ ಒಂದೇ ಒಂದು ಅವರು ಒಂದು ಟೈಟಲನ್ನು ಕೊಟ್ಟಿರ್ತಕ್ಕಂಥ, ಬಿರುದನ್ನು ಕೊಟ್ಟಿರ್ತಕ್ಕಂಥ, ಅಭಿವೃದ್ಧಿಗೆ ಅನ್ವರ್ಥ ನಾಮವೇ ಆನಂದ್ ಸಿಂಗ್ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಜೊತೆಗೆ ಶ್ರೀನಿವಾಸ ಅಣ್ಣ ಅಂತಕ್ಕಂಥ ಮುಖಂಡರು ಮಾತಾಡ್ತಾ ಇರ್ಬೇಕಾದ್ರೆ ಅವರು ಕಸ್ತೂರಿ ಅಂತೆ, ಕಸ್ತೂರಿ ಓದಲೆಲ್ಲ ಪರಿಮಳ ಬೀರ್ತದೆ ಅಂತಕ್ಕಂಥದ್ದು. ಜೊತೆಗೆ ನಮ್ಮ ಮತ್ತೋರ್ವ ಯಜಮಾನರಾಗಿರ್ತಕ್ಕಂಥ ಕುಡ್ತಿನ ಹನುಮಂತಪ್ಪ ಅವ್ರು ಮಾತಾಡ್ತಾ ಇರ್ಬೇಕಾದ್ರೆ ಒಂದು ವಿಷಯನ ಹೇಳಿದ್ದಾರೆ, ತೇದುತ್ತಲಿದ್ದರೂ ಗಂಧದ ಪರಿಮಳ ತುಂಬಿ ಬರೋದು. ಅಂದರೆ ಅವರು ತಮ್ಮನ್ನು ತಾವೇ ತೇದಿ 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 ಈ ಒಂದು ಹೊಸಪೇಟೆ ಅಭಿವೃದ್ಧಿ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿದ್ರೆ. ಗುಡುಗುಂಟಿ ಮಲ್ಲಣ್ಣ ಅವ್ರು ಮಾತಾಡ್ತಾ ಇರಬೇಕಾದ್ರೆ ಆನಂದ್ ಸಿಂಗ್ ಅವರು ಶಾಸಕರು ಮತ್ತು ಸಚಿವರಾಗಿದ್ದಾಗ ಈ ಒಂದು ವಿಜಯನಗರ ಕ್ಷೇತ್ರಕ್ಕೆ ಸಾವಿರಗಟ್ಟಲೆ ಮನೆಗಳನ್ನು ಮಂಜೂರು ಮಾಡಿರ್ತಕ್ಕಂಥದ್ದು, ನೂರಾರು ಕೋಟಿ ಸಾವಿರಾರು ಕೋಟಿ ಅನುದಾನ ಕೂಡ ವಿಜಯನಗರ ಕ್ಷೇತ್ರಕ್ಕೆ ಬಂದಿರತಕ್ಕಂಥದ್ದು. ಈಗ ಬಿಡಿಗಾಸು ಅನುದಾನವನ್ನು ಕೂಡ ಮಂಜೂರು ಮಾಡಲಿಕ್ಕೆ ಆಗ್ತಾ ಇಲ್ಲ, ಒಂದು ಮನೆ ಕೂಡ ನಮ್ಮ ಭಾಗದ ಜನರಿಗೆ ಕಟ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಜೊತೆಗೆ ನಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿಕ್ಕೆ ಇರಬೇಕಾಗಿರ್ತಕ್ಕಂಥ ಶಾಸಕರು ಇದ್ರೂ ಕೂಡ ಇಲ್ಲದಂತಾಗಿದೆ. ಒಟ್ಟಾರೆ ವಿಜಯನಗರ ಕ್ಷೇತ್ರ ಆನಂದ್ ಸಿಂಗ್ ರವರು ಇಲ್ಲದೆ ಬಡವಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾರೆ. ಅದ್ರ ಜೊತೆಗೆ ಗುಜ್ಜಲ್ ಅನ್ವೇಷಣ ಅಂತಕ್ಕಂಥ ಒಬ್ಬ ಯುವ ಮುಖಂಡರು ಮಾತಾಡ್ತಾ ಒಂದು ವಿಷಯನ ಹೇಳಿದ್ದಾರೆ. ಆನಂದ್ ಸಿಂಗ್ ರವರು ದಿವಂಗತ ಪುನೀತ್ ರಾಜ್ಕುಮಾರ್ ಅವರ ರೀತಿಯಲ್ಲೇ ಜನಪ್ರಿಯತೆಯನ್ನ ಪಡೆದುಕೊಂಡಿರ್ತಕ್ಕಂಥವ್ರು ಅಂತಕ್ಕಂಥ ಮಾತನ್ನ ಬಹಳಷ್ಟು ಮಾರ್ಮಿಕವಾಗಿ ಹೇಳಿರ್ತಾರೆ. ಇಷ್ಟೆಲ್ಲ ಜನಪ್ರಿಯತೆಯನ್ನ ಪಡೆದಿರ್ತಕ್ಕಂಥ ಇಂತಹ ವ್ಯಕ್ತಿಯನ್ನ ನಾವು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ. ಇನ್ನಾದರೂ ಜನತೆ ಎಚ್ಚೆತ್ಕೊಳ್ಬೇಕಾಗಿದೆ. ಹೊಸಪೇಟೆನ ಅಭಿವೃದ್ಧಿ ಪಥದತ್ತ ಒಯ್ಬೇಕಂತ ಹೇಳಿದ್ರೆ ಆನಂದ್ ಸಿಂಗ್ ಅವರ ಆಶಯದಂತೆ ಅವರ ಮಗನಾಗಿರ್ತಕ್ಕಂಥ ಸಿದ್ಧಾರ್ಥ್ ಸಿಂಗ್ ರವರನ್ನ ಮುಂದಿನ ದಿನಗಳಲ್ಲಿ ಈ ಭಾಗದ ಒಬ್ಬ ಶಾಸಕನನ್ನಾಗಿ ಮಾಡಬೇಕು. ಜೊತೆಗೆ ನಾಯಕ ಮತ್ತು ವಾಲ್ಮೀಕಿ ಸಮಾಜದ ಬಗ್ಗೆ ಆನಂದ್ ಸಿಂಗ್ ರವರಿಗೆ ಎಲ್ಲಿಲ್ಲದ ಪ್ರೀತಿ, ಗೌರವ ಮತ್ತು ಅಭಿಮಾನ ಕೂಡ. ಯಾಕಂತ ಹೇಳಿದ್ರೆ ಅನೇಕ ಸಭೆಗಳಲ್ಲಿ ಮಾತಾಡ್ತಾ ಇರ್ಬೇಕಾದ್ರೆ ಆನಂದ್ ಸಿಂಗ್ ರವರೇ ತಿಳಿಸಿದ್ದಾರೆ, ನನ್ನ ರಾಜಕೀಯ ಕರಿಯರ್ ಆರಂಭವಾಗಿದೆ 2008ರಲ್ಲಿ ಲಿಂಗೈಕ್ಯ ಪುಣ್ಯಾನಂದ ಪುರಿಯವರಿಗೆ ನಾಯಕ ಸಮಾಜದಿಂದ ಮಾಡ್ತಕ್ಕಂಥ ಆ ಒಂದು ತುಲಾಭಾರದಲ್ಲಿ ನನ್ನ ರಾಜಕೀಯ ಒಂದು ಕರಿಯರ್ ಸ್ಟಾರ್ಟ್ ಆಯಿತು. ನಾನು ಮಾತನಾಡಲು ಕಲ್ತಿದ್ದೆ ಆ ಒಂದು ವಾಲ್ಮೀಕಿ ನಾಯಕ ಸಮಾಜದ ಸಮಾವೇಶದಲ್ಲಿ ಅಂತಕ್ಕಂಥ ಮಾತನ್ನ ಘಂಟಾಘೋಷವಾಗಿ ಅನೇಕ ಸಭೆ ಸಮಾರಂಭಗಳಲ್ಲಿ ಆನಂದ್ ಸಿಂಗ್ ರವರೇ ತಿಳಿಸಿರ್ತಾರೆ. ಅಂದ್ರೆ ಒಟ್ಟಾರೆಯಾಗಿ ವಾಲ್ಮೀಕಿ ನಾಯಕ ಸಮಾಜದ ಬಗ್ಗೆ ಅವ್ರಿಗೆ ಎಲ್ಲಿಲ್ಲದ ಪ್ರೀತಿ.
ಉಕ್ಕುಡ್ಕೇರಿ ಭಾಗಕ್ಕೆ 9 ಕೆಜಿ ಬೆಳ್ಳಿಯನ್ನು ಕೊಟ್ಟಿದ್ರು. ಆ ಬೆಳ್ಳಿಯನ್ನು ಉಕ್ಕುಡ್ಕೇರಿ ದೈವಸ್ಥರೆಲ್ಲರೂ ಸೇರಿ ಬೆಳ್ಳಿ ಪಲ್ಲಕ್ಕಿಯನ್ನು ಮಾಡಿದ್ರು. ಬೆಳ್ಳಿ ಪಲ್ಲಕ್ಕಿ ಯಾಕೆ ಬೇಕು ಅಂತ ಹೇಳಿದ್ರೆ, ಉಕ್ಕುಡ್ಕೇರಿಯಲ್ಲಿ ದಸರಾ ಸಂದರ್ಭದಲ್ಲಿ ಅಮ್ಮನವರ ಮೂರ್ತಿಯನ್ನು ಹೊತ್ತು ಹೋಗ್ಬೇಕಾಗಿರ್ತಕ್ಕಂಥ ಆ ಪಲ್ಲಕ್ಕಿ ಮೊದಲು ಕಟ್ಟಿಗೆದ್ದಾಗಿತ್ತು. ಆ ಕಟ್ಟಿಗೆದ್ದು ಇರ್ತಕ್ಕಂಥ ಈ ಅಮ್ಮನ ಹೊರ್ತಕ್ಕಂಥ ಪಲ್ಲಕ್ಕಿ ಯಾಕೆ ಕಟ್ಟಿಗೆದಿರಬೇಕು, ಅದು ಬೆಳ್ಳಿದಾಗಬೇಕಂತೇಳಿ ಆನಂದ್ ಸಿಂಗ್ರವರು ಕೊಟ್ಟಿರ್ತಕ್ಕಂಥ. ಹಾಗಾಗಿ ನಮ್ಮ 5 ಕೇರಿಗಳು ಕೂಡ ಆನಂದ್ ಸಿಂಗ್ರವ್ರನ್ನ ಯಾವತ್ತೂ ಕೂಡ ಕೈ ಬಿಡಲ್ಲ. ಮುಂದಿನ ಬಾರಿ ಅವರು ಶಾಸಕರಾಗ್ತಾರೆ, ಅವರ ಪುತ್ರರು ಕೂಡ ಶಾಸಕ ಆಗ್ತಾರೆ. ಆ ಮೂಲಕ ಹೊಸಪೇಟೆ ಅಭಿವೃದ್ಧಿ ಕಾಣಲಿದೆ ಅಂತಕ್ಕಂಥ ಮಾತುಗಳನ್ನು ತಿಳಿಸಿರ್ತಕ್ಕಂಥದ್ದು. ದಸರಾ ಪೂರ್ವ ಸಿದ್ಧತೆಗಳಲ್ಲಿ ತೊಡ್ಕೊಂಡಿರ್ತಕ್ಕಂಥ, ಅಂದ್ರೆ ದಸರಾ ವೈಭವ ನಮ್ಮ ನಾಯಕ ಕೇರಿಗಳಲ್ಲಿ ನೋಡ್ಲಿಕ್ಕೇನೆ ಒಂದು ರೀತಿಯಲ್ಲಿ ಸೊಬಗು. ದೂರದ ಮೈಸೂರು ದಸರಕ್ಕೆ ಈ ಒಂದು ವಿಜಯನಗರ ಕ್ಷೇತ್ರದ ಹೊಸಪೇಟೆ ನಡೀತಕ್ಕಂಥ ದಸರಾ ಸ್ಫೂರ್ತಿಯಾಗಿರ್ತಕ್ಕಂಥದ್ದು, ಪ್ರೇರಣೆ ಆಗಿರ್ತಕ್ಕಂಥದ್ದು. ಅಂಥ ದಸರಾದ ಪೂರ್ವ ಸಿದ್ಧತೆಗಳಲ್ಲಿ ತೊಡ್ಕೊಂಡಿರ್ತಕ್ಕಂಥ ಎಲ್ಲ ದೈವಸ್ಥರು ಆನಂದ್ ಸಿಂಗ್ ಅವರ ಮೇಲಿರ್ತಕ್ಕಂಥ ಪ್ರೀತಿ, ಅವರ ಮೇಲಿರ್ತಕ್ಕಂಥ ಗೌರವದಿಂದಾಗಿ ಆನಂದ್ ಸಿಂಗ್ ಆರ್ಮಿ ಟೀಮ್ ಜೊತೆ ಸರಿ ಸುಮಾರು 1 ತಾಸುಗಳ ಕಾಲ ನಮ್ಮ ಜೊತೆ ಕಳೆದಿದ್ದಾರೆ. ಹಾಗಾಗಿ ಆನಂದ್ ಸಿಂಗ್ ಆರ್ಮಿ ತಂಡದ ಪರವಾಗಿ ಉಕ್ಕಡಕೆರೆ ಎಲ್ಲ ಯಜಮಾನರಿಗೆ ಹೃದಯಪೂರ್ವಕ ನಮನಗಳನ್ನು ತಿಳಿಸ್ತಾ ಇದ್ದೀನಿ. Thank you very much.
ಆರ್ಥಿಕ ಶುಭಾಶಯಗಳು ಆನಂದ್ ಸಿಂಗ್ ಸರ್.
Vijayanagara, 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 Vijayanagara.